Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ Gruhalakshmi ಯೋಜನೆಯ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆಯಾ ಇಲ್ವೋ ಅಂತ ನೀವು ಮೊಬೈಲ್ ಮೂಲಕನೇ ಚೆಕ್ ಮಾಡ್ಕೋಬಹುದು. ಹಾಗಿದ್ರೆ ಯಾವ ರೀತಿ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಇದ್ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ಒಂದು Gruhalakshmi ಯೋಜನೆಯ ಡಿಬಿಟಿ ಸ್ಟೇಟಸ್ ಹೇಗ್ ಚೆಕ್ ಮಾಡ್ಕೊಳ್ಳೋದು, ಇದರ ಸುಲಭ ವಿಧಾನವನ್ನ ನಾವಿವಾಗ ನೋಡ್ಕೊಳ್ಳೋಣ. ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವ ಸರ್ಕಾರದ ಅಂದ್ರೆ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವ Gruhalakshmi ಯೋಜನೆಯನ್ನು ಮಹಿಳೆಯರ ಸಬಲೀಕರಣಕ್ಕಾಗಿ ಜಾರಿಗೆ ತರಲಾಗಿದೆ. ಈ ಯೋಜನೆಯ ಮೂಲಕ ಪ್ರತಿ ತಿಂಗಳು ಮಹಿಳೆಯರಿಗೆ ಎರಡು ಸಾವಿರ ರುಗಳನ್ನ ಅವರ ಖಾತೆಗೆ ನೇರವಾಗಿ ಸಂದಾಯ ಮಾಡಲಾಗುತ್ತಿದೆ ಅಲ್ವಾ. ಇದನ್ನ ಸರ್ಕಾರದ ಕಡೆಯಿಂದ ಜಾರಿಗೆ ತಂದಿರುವಂತಹ ಇದೊಂದು ಯೋಜನೆಯ ಮೂಲಕ ಪ್ರತಿ ತಿಂಗಳು ಎಲ್ಲಾ ಮಹಿಳೆಯರ ಖಾತೆಗೆ ಎರಡು ಸಾವಿರ ರೂಪಾಯಿ ಅಮೌಂಟ್ ಜಮಾ ಆಗ್ತಾ ಇದೆ. ಒಂದು ಕೋಟಿಗೂ ಅಧಿಕ ಮಹಿಳೆಯರು ಈ ಯೋಜನೆಯ ಲಾಭ ಪಡೆದುಕೊಂಡಿದ್ದಾರೆ. ನೋಡಿದ್ರಲ್ಲ, ಒಂದು ಕೋಟಿ ಮಹಿಳೆಯರು ಅಂದ್ರೆ ಅದಕ್ಕಿಂತ ಹೆಚ್ಚಿನ ಮಹಿಳೆಯರು ಈ ಒಂದು ಯೋಜನೆಯ ಲಾಭವನ್ನ ಕೂಡ ಪಡ್ಕೊಂತಾ ಇದ್ದಾರೆ. ಹಾಗೆ Gruhalakshmi ಯೋಜನೆಯ ಹಣವು ನಿಮ್ಮ ಖಾತೆಗೆ ಜಮಾ ಆಗಿದೆಯಾ ಇಲ್ವಾ ಅನ್ನೋದನ್ನ ಈ ಒಂದು ಡಿಬಿಟಿ ಸ್ಟೇಟಸ್ ಮೂಲಕ ಚೆಕ್ ಮಾಡಿಕೊಳ್ಳಬಹುದು. ಮೀನ್ಸ್ ಮೊಬೈಲ್ ನಲ್ಲೇನೆ ಚೆಕ್ ಮಾಡ್ಕೋಬಹುದು ಅಂತ ತಿಳಿಸ್ತಾರೆ. ಹಾಗಿದ್ರೆ ಈ ಒಂದು ಎರಡು ಸಾವಿರ ರೂಪಾಯಿ ಜೂನ್ ತಿಂಗಳಿನ ಎರಡು ಸಾವಿರ ರೂಪಾಯಿ ಹಣವು ಅರ್ಹ ಫಲಾನುಭವಿಗಳ ಖಾತೆಗೆ ಜಮಾ ಆಗಿದೆ. ನಿಮ್ಮ ಖಾತೆಗೂ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬಹುದು. ಹೇಗಪ್ಪ ಅಂತಂದ್ರೆ, Gruhalakshmi ಯೋಜನೆಯ ಹನ್ನೊಂದು ಕಂತುಗಳ ಹಣವು ಅರ್ಹ ಫಲಾನುಭವಿಗಳ ಖಾತೆಗೆ ಜಮಾ ಆಗಿದೆ. ಜುಲೈ ಮತ್ತು ಆಗಸ್ಟ್ ತಿಂಗಳಿನಿಂದ ಹಣವು ಇನ್ನೂ ಜಮಾ ಆಗಿಲ್ಲ. ಜುಲೈ ಕೆಲವರಿಗೆ ಜುಲೈ ಆಗಸ್ಟ್ ಮಂತ್ ಇನ್ನೂ ಹಣ ಸಿಕ್ಕಿಲ್ಲ. Gruhalakshmi ಯೋಜನೆಯ ಅಮೌಂಟ್ ಇಂದ ಅವ್ರಿಗೆ ಇಷ್ಟ ಬಂದಂತಹ ವಸ್ತುಗಳನ್ನ ಕೂಡ ಅಂದ್ರೆ ಅದೊಂದು ಸೇವಿಂಗ್ಸ್ ಅಂತ ಇಟ್ಕೊಂಡು ಖರೀದಿಯನ್ನ ಮಾಡಿದ್ದಾರೆ ಕೆಲವು ಮಹಿಳೆಯರು. ಯೋಜನೆಯ ಹಣ ಅವರು ಸೇವಿಂಗ್ಸ್ ಅಮೌಂಟ್ ಅಂತಾನೆ ಇಟ್ಕೊಂಡು ಅವರು ಕೆಲವೊಂದಷ್ಟು ಆಸೆಗಳನ್ನ ಪೂರೈಸಿಕೊಂಡಿದ್ದಾರೆ ಅಂತಾನೆ ತಿಳಿಸ್ಬೋದು. ಹಾಗಿದ್ರೆ ಈ ಒಂದು Gruhalakshmi ಯೋಜನೆಯ ಹಣ ಹೇಗಪ್ಪ ಚೆಕ್ ಮಾಡ್ಕೊಳ್ಳೋದು ನಮ್ಮ ಮೊಬೈಲ್ ಮೂಲಕ ಅಂತ ಅಂದ್ರೆ, ಡಿಬಿಟಿ ಕರ್ನಾಟಕ ಅಂತ ಒಂದು ಆಪ್ ಇದೆ. ಸೊ ಅದನ್ನ ನೀವು ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ನೀವು ಡೌನ್ಲೋಡ್ ಅನ್ನ ಮಾಡ್ಕೋಬಹುದು. ಇದ್ರಲ್ಲಿ ಹೋಗ್ಬಿಟ್ಟು ಈ ಆಪ್ ನ ಓಪನ್ ಮಾಡ್ಬಿಟ್ಟು ಅಲ್ಲಿ ಎಂಟರ್ ಆಧಾರ್ ನಂಬರ್ ಅಂತ ಇರುತ್ತೆ. ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ನೀವು ಕೊಟ್ಟಿರುವಂತಹ ಆಧಾರ್ ಕಾರ್ಡ್ ನಂಬರ್ ನ ಎಂಟರ್ ಮಾಡಿ ಅದನ್ನ ಅದಾದ್ಮೇಲೆ ಅಲ್ಲಿ ಒಂದು ಓ ಟಿ ಪಿ ಬರುತ್ತೆ. ಆ ಓ ಟಿ ಪಿ ಅನ್ನ ಕೂಡ ನೀವು ಎಂಟರ್ ಮಾಡ್ಬೇಕಾಗತ್ತೆ. ಎಂಟ್ರಿ ಮಾಡಾದ್ಮೇಲೆ ಫಲ ಸೊ ಇದು ಎಂಟ್ರಿ ಮಾಡಾದ್ಮೇಲೆ ನೀವು ಓ ಟಿ ಪಿ ಅದರಲ್ಲಿ ಓ ಟಿ ಪಿ ಎಲ್ಲಾನು ವೆರಿಫೈ ಆಗುತ್ತೆ. ಓ ಟಿ ಪಿ ಎಂಟ್ರಿ ಮಾಡಾದ್ಮೇಲೆ ಅದಾದ್ಮೇಲೆ ಫಲಾನುಭವಿಯ ವೈಯಕ್ತಿಕ ವಿವರ ನಿಮ್ಮ ಮುಂದೆ ಕಾಣಿಸುತ್ತದೆ. ಅಲ್ಲಿ ಮೊಬೈಲ್ ಸಂಖ್ಯೆ ಎಂಟರ್ ಮಾಡಲು ತಿಳಿಸಲಾಗುತ್ತದೆ. ಆಧಾರ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ ಅನ್ನ ನಮೂದಿಸಬೇಕಾಗತ್ತೆ. ನೋಡಿ, ಆಧಾರ್ ಕಾರ್ಡ್ಗೆ ನೀವು ಯಾವ ನಂಬರ್ ಕೊಟ್ಟಿರ್ತೀರೋ ಫೋನ್ ನಂಬರ್ ಅದನ್ನ ಕೂಡ ಹಾಕ್ಬೇಕಾಗತ್ತೆ. ಇದಾದ್ಮೇಲೆ ಅಲ್ಲಿ ಒಂದು ಕ್ರಿಯೇಟ್ ಎಂ ಪಿನ್ ಅಂತ ಇರುತ್ತೆ. ಅಲ್ಲಿ ನಿಮ್ಗೆ ನೆನಪಲ್ಲಿ ಇಟ್ಕೊಳ್ಳೋಂತಹ ಒಂದು ಪಾಸ್ವರ್ಡ್ ಅಂದ್ರೆ ಎಂ ಪಿನ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಒಂದು ನಾಲ್ಕು ಸಂಖ್ಯೆಯದ್ದು ಎಂ ಪಿನ್ ಅಂತ ಕ್ರಿಯೇಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಸೆಲೆಕ್ಟ್ ಬೆನಿಫಿಷಿಯರಿ ಅಂತ ಇರುತ್ತೆ. ನೀವು ಆಡ್ ಮಾಡಿರುವ ಫಲಾನುಭವಿಯನ್ನ ಆಯ್ಕೆ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ಫಲಾನುಭವಿಯನ್ನ ಆಯ್ಕೆ ಮಾಡಿದ ನಂತರ ಕ್ರಿಯೇಟ್ ಮಾಡಿದ ಎಂ ಪಿನ್ ಅನ್ನ ಎಂಟ್ರಿ ಮಾಡ್ಬೇಕಾಗತ್ತೆ. ಅಲ್ಲಿ ಎಂಟರ್ ಮಾಡ್ಬೇಕಾಗತ್ತೆ. ನೀವು ಎಂ ಪಿನ್ ನಾಲ್ಕು ಸಂಖ್ಯೆ ಎಂ ಪಿನ್ ಅನ್ನ ಕ್ರಿಯೇಟ್ ಮಾಡಿರ್ತೀರಲ್ಲ, ಅದನ್ನ ಎಂಟ್ರಿ ಮಾಡಾದ್ಮೇಲೆ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಪೇಮೆಂಟ್ ಸ್ಟೇಟಸ್ ಅಂತ ಇರುತ್ತೆ, ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಅಲ್ಲಿ Gruhalakshmi D B T status check ಮಾಡುವ ಆಯ್ಕೆ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಅದಾದ್ಮೇಲೆ ಕ್ಲಿಕ್ ಮಾಡಾದ್ಮೇಲೆ Gruhalakshmi ಅಂತ ಬಂದಾದ್ಮೇಲೆ ನಿಮ್ಮ ಬ್ಯಾಂಕ್ ಖಾತೆಗೆ Gruhalakshmi ಯೋಜನೆಯ ಎರಡು ಸಾವಿರ ರು ಹಣ ಸಂದಾಯ ಆಗಿರುವ ಮಾಹಿತಿ ಲಭ್ಯವಾಗುತ್ತೆ. ನಿಮ್ಗೆ ಯಾವ ಬ್ಯಾಂಕ್ ಖಾತೆಗೆ ಯಾವ ದಿನಾಂಕದಂದು ಹಣ ಜಮಾ ಆಗಿದೆ ಅನ್ನೋದು ಕೂಡ ತಿಳಿಸ್ಕೊಡುತ್ತೆ ಅಂತ ತಿಳಿಸ್ತಾ ಇದಾರೆ. ಹಾಗೆ ನೋಡಿ, ನೀವು Gruhalakshmi ಅಲ್ದೇನೆ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಕೂಡ ಬಂದಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬಹುದು ಈ ಒಂದು ಡಿಬಿಟಿ ಸ್ಟೇಟಸ್ ಮೂಲಕ, ಡಿಬಿಟಿ. ಸೊ ಇದಿಷ್ಟು ಮಾಹಿತಿಯನ್ನ ನೀವು ಇದೊಂದು ಆಪ್ ಮೂಲಕನೇ ತಿಳ್ಕೊಬಹುದು. ನೀವು ಕೂಡ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಮೊಬೈಲ್ ಅಲ್ಲೇ ನಿಮ್ಗೆ ಅಮೌಂಟ್ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.